ನಮಸ್ಕಾರ ಸ್ನೇಹಿತರೆ, Nammuru Namma Jana ಚಾನೆಲ್ಗೆ ತಮಗೆ ಸ್ವಾಗತ. ದೇಶದಲ್ಲಿ ಕೃಷಿ ಎನ್ನುವುದು ತೀವ್ರ ಕಡೆಗಣಿಸಲ್ಪಟ್ಟ ಕ್ಷೇತ್ರವಾಗಿದೆ ಎನ್ನುವ ಸತ್ಯವನ್ನು ಒಪ್ಪಿಕೊಳ್ಳುತ್ತಲೇ ಬಹುಸಂಖ್ಯೆಯ ಜನರನ್ನು ಪೊರೆಯುತ್ತಿರುವ ಕ್ಷೇತ್ರವೂ ಅದೇ ಎನ್ನುವುದನ್ನು ನಂಬಲೇಬೇಕು. ಇದ್ದ ಹೊಲ ಬಿಟ್ಟು ಬಹುತೇಕ ವಿದ್ಯಾವಂತರು ನಗರ ಸೇರುತ್ತಿದ್ದರೆ, ಇನ್ನೂ ಹಲವರು ನಂಬಿದ ಭೂಮಿ ತಾಯಿ ಕೈ ಬಿಡುವುದಿಲ್ಲ ಎಂಬ ದೃಢ ಸಂಕಲ್ಪದಿಂದ ಜಮೀನಿನಲ್ಲಿ ದುಡಿಯುತ್ತಲೇ ಇದ್ದಾರೆ. ಹಾಗೆ ದುಡಿಯುತ್ತಲೇ ವಿದ್ಯಾವಂತ ಉದ್ಯೋಗಸ್ಥರನ್ನು ಮೀರಿ ಗುಣಮಟ್ಟದ ಜೀವನ ನಡೆಸುತ್ತಿದ್ದಾರೆ. ಅಂಥವರ ಸಾಲಿನಲ್ಲಿ ನಿಲ್ಲುವ ಬಾಗಲಕೋಟೆ ಜಿಲ್ಲೆಯ ಕಲಾದಗಿ ಗ್ರಾಮದ ಫಕೀರಪ್ಪ ಮಾದರ್ ಇವರ ಸಾಧನೆ ಯುವ ರೈತರಿಗೆ ಪ್ರೇರಣೆಯಾಗಿದೆ. ಈ ವರ್ಷದ ತೋಟಗಾರಿಕಾ ವಿಶ್ವವಿದ್ಯಾಲಯದಿಂದ ಪ್ರಗತಿಪರ ರೈತ ಪ್ರಶಸ್ತಿ ಪುರಸ್ಕೃತರಾದ ಇವರು ಎಲ್ಲ ಅಡೆತಡೆಗಳನ್ನು ಮೀರಿ ಕೃಷಿಯಲ್ಲಿ ಗೆದ್ದಿದ್ದಾರೆ. ಅಪಾರ ವೆಚ್ಚ, ಹವಾಮಾನ ವೈಪರೀತ್ಯ, ಮಾರುಕಟ್ಟೆ ಏರಿಳಿತ, ಕೂಲಿ ಕಾರ್ಮಿಕರ ಸಮಸ್ಯೆ, ಹೀಗೆ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಂತಿದ್ದಾರೆ. ಮಾರುಕಟ್ಟೆಯ ಒಳಸುಳಿಗಳನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ಪ್ರಾಮಾಣಿಕ ಶ್ರಮಕ್ಕೆ ಬೆಲೆ ಖಂಡಿತ ಸಿಗುತ್ತದೆ ಎನ್ನುವ ನಂಬಿಕೆಯೊಂದಿಗೆ ಮುನ್ನಡೆಯುತ್ತಿದ್ದಾರೆ. ಬನ್ನಿ, ಅವರನ್ನು ಪರಿಚಯಿಸಿಕೊಳ್ಳೋಣ.
ಫಕೀರಪ್ಪ ಮಾದರ್ ಅಂತ ಹೇಳ್ರಿ, ಕಲಾದಿ ಗ್ರಾಮದವರು. ಇದು ಪೇರು ದಾಳಂಬ್ರಿ. ಮೊನ್ನೆ ನನಗೆ ಇದ್ರದ್ದು ಅವಾರ್ಡ್ ಸಿಕ್ಕತ್ತೆ ಯೂನಿವರ್ಸಿಟಿದು, ಜಿಲ್ಲಾ ಲೆವೆಲ್.
ತೋಟಗಾರಿಕೆ. ಹಾಂ.
ಈ ದಾಳಂಬ್ರಿ ಬೆಳೆದು, ಪಪ್ಪಳಿ ಬೆಳೆದು, ಪೇರು ಬೆಳೆದು, ಚಿಕ್ಕು, ಕಲ್ಲಂಗಡಿ, ಪಪ್ಪಳಿ, ಟಮಾಟಿ, ಮೆಣಸಿನಕಾಯಿ ಹದಿನಾಲ್ಕು ವರ್ಷದಿಂದ ನಾವು ಬೆಳ್ಯಾಕತ್ತೀವಿ. ಮೊದಲು ಏನೂ ಇದ್ದಿದ್ದಿಲ್ಲ. ಇದನ್ನ ಲವಣಿ ಮಾಡ್ಕೊಂಡು ಮಾಡಿ ನಲ್ವತ್ತು ಪೇರು ಐತ್ರಿ, ದಾಳಂಬ್ರಿ ಐತಿ ಒಂದು ಹತ್ತು ಎಕರೆ, ಪಪ್ಪಳಿ ಐತಿ, ಕಲ್ಲಂಗಡಿ, ಕರ್ಬೂಜ, ಕಬ್ಬ, ಜೋಳ ಎಲ್ಲ ಐತಿ. ನೀರಾವರಿ ಐತಿ, ಒಂದ್ ಎಂಟು ಎಕರೆ ಒಣ ಬೇಸಾಯ ಐತಿ.
ಪೇರ್ಲ ಬೆಳ್ಯಾಕತ್ತೆ ಎಷ್ಟು ವರ್ಷ ಸರ್ ಇದು?
ಇದು ಎರಡು ವರ್ಷ ಆತ್ರಿ.
ಇವನ್ನ ಸಸಿಗಳನ್ನ ಎಲ್ಲಿ ತಂದ್ರಿ ಸರ್?
ಇದು ರೀ ಗುಜರಾತ್.
ಒಂದು ಸಸಿಗೆ ಎಷ್ಟು ಖರ್ಚಾಗುತ್ತೆ ಸರ್?
ಎರಡು ನೂರು ರೂಪಾಯಿ ಬರ್ತದೆ.
ಒಂದು ಸಸಿಗೆ ಏಳ್ನೂರು.
ಎರಡು ನೂರು ರೂಪಾಯಿ.
ಸಸಿಗೆ ಎರಡುನೂರು.
ಈಗ ಎಷ್ಟು ಎಕರೆ ಸರ್ ಇದು?
ಇದು ಮೂರು ಎಕರೆ ಐತಿ.
ಮೂರು ಎಕರೆಗೆ ಅಂದ್ರೆ ಎಷ್ಟು ಸಸಿ ಕೂರ್ತವೆ ಸರ್?
ಅದು ಮೂರುವರೆ ನೂರು ಕೂತಾವ.
ತಾವು ನೋಡ್ತಾ ಇರೋದು ಹಾಗೆ ಈಗ ನಮ್ಮ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಕಲಾದಿ ಗ್ರಾಮದ ಫಕೀರಪ್ಪ ಮಾದರ್ ಅವ್ರ ತೋಟದಲ್ಲಿ ಇದ್ದೀರಿ ಸರ್. ತೋಟಗಾರಿಕೆ ವಿಶ್ವವಿದ್ಯಾಲಯ ನಡೀತತ್ತಲ್ರಿ ಪ್ರತಿ ವರ್ಷ ಮೇಳದಲ್ಲಿ, ತೋಟಗಾರಿಕೆ ಮೇಳದಲ್ಲಿ ಫಲಶ್ರೇಷ್ಠ ರೈತ ಪ್ರಶಸ್ತಿ ಕೊಡ್ತಾರೆ. ಅವರು ಈ ಸಲದ ನಮ್ಮ ಬಾಗಲಕೋಟೆ ಜಿಲ್ಲೆಯ ಫಲಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈಗ ಇವರು ಕಲಾದಿ ಗ್ರಾಮ ಪಂಚಾಯತ್ ಈಗ ಸದ್ಯ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಿಗೆ ಕಾರ್ಯನಿರ್ವಹಿಸುತ್ತಾರೆ. ಜೊತೆಗೆ ಮಾದರಿ ರೈತರಾಗಿ ಈಗ ನಾವು ಎದಕ್ಕಪ್ಪ ಅಂತಂದ್ರೆ ಇವ್ರಿಗೆ ಮೊದಲ ಸ್ವಂತ ಭೂಮಿ ಇದ್ದಿಲ್ಲ ರೀ. ನಂತರ ಲವಣಿ ಮಾಡ್ಕೊಂಡು ಕೇಸಿ ಬೆಳೆದು ಇವತ್ತು ನಲ್ವತ್ತು ಎಕರೆ ಮಾಲೀಕ ಆಗ್ಯಾರ ಸರ್. ಜೊತೆಗೆ ಇನ್ನೊಬ್ರು ಕೂಡ ಪ್ರೇರಕರಾಗ್ಯಾರ, ಮಾ ಅನುಕರಣೀಯ ಆಗ್ಯಾರ. ಯಾಕಂತ ಹೇಳಕತ್ತೀನಿ ಅಂತಂದ್ರೆ ಭಾಳಷ್ಟು ಮಂದಿ ಎಲ್ಲರೂ ದಾಳಿಂಬ್ರೆ ಬೆಳೀತಾರೆ ರೀ. ಆದ್ರೆ ಇವರು ಮುಖ್ಯವಾಗಿ ಹೊಸ ತಳಿಗಳನ್ನು ತಂದು ಕೇಸಿ ಈಗ ತಾವು ನೋಡ್ತಾ ಇರೋದು ಇದಕ್ಕೆ ಕೇಸರ್ ಅಂತ ಅಂತಾರೆ ಸರ್.
ಹೊಸ ಹೊಸ ವೆರೈಟಿ
ಕೇಸರ್.
ನಂತರ ಆಮೇಲೆ <coughs> ಭಗವಾನ ಕೂಡ ಅಂತಾರೆ. ನಂತರ ಈ ಈ ವಿಶೇಷತೆ ಏನಪ್ಪ ಅಂತಂದ್ರೆ ಇದು ಭಾಳಷ್ಟು ದೂರ ಕೀಪಿಂಗ್ ಕ್ವಾಲಿಟಿ ಇರೋದ್ರಿಂದ ಭಾಳಷ್ಟು ದೂರ ಇರ್ತೈತೆ ಸರ್. ಮೊನ್ನೆ ಏನು ಕಟಾವೇನು ಮಾಡಿದ್ರಲ್ಲ ಸರ್, ಸ ನವಂಬರ್ದಾಗ ಸುಮಾರು ಇವರು ಇಪ್ಪತ್ತ ನಾಲ್ಕುನೂರು ಪ್ಲಸ್ ಒಂದು ಎಂಟುನೂರು ಸಣ್ಣ ಗಿಡದಾಗ ಸುಮಾರು ಒಂದು ಕೋಟಿ ಎಂಬತ್ತ್ಮೂರು ಲಕ್ಷ ರೂಪಾಯಿ ಆದಾಯ ತೆಗ್ದಾರೆ ಸರ್. ಜೊತೆಗೆ ಇವರು ಒಂದು ತೋಟಕ್ಕೆ ಸರ್ ನಮ್ಮ ತೋಟಗಾರಿಕಾ ವಿಶ್ವವಿದ್ಯಾಲಯದ ವಿ ಸಿ ಆದಂಥ ವಿಷ್ಣುವರ್ಧನ್ ಸರ್ ಬಂದಾರ. ನಂತರ ಕೃಷಿ ಏನು ಜಂಟಿ ನಿರ್ದೇಶಕರಾದಂಥ ಕಳೆನವ್ರು ಸರ್ ಬಂದಾರ. ನಂತರ ನಮ್ಮ ಡಿ ಡಿ ಅಂದ್ರೆ ತೋಟಗಾರಿಕಾ ಅಧಿಕಾರಿಯಾಗಿರ್ತಕ್ಕಂಥ ಇವರು ಅರವಿಂದ ರವೀಂದ್ರ ಹಕಾಟೆ ಸರು ಕೂಡ ಬಂದಾರ. ನಂತರ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು ಬಂದಾರ.
ಡಿ ಸಿ ಅವರು ಡಿ ಸಿ ಅವರು
ಜೊತೆಗೆ ನಮ್ಮ ಬಾಗಲಕೋಟೆ ಜಿಲ್ಲಾಧಿಕಾರಿ ಆಗಿರ್ತಂಥ ಎಂ ಜಾನಕಿ ಮೇಡಮ್ ಅವರು ಕೂಡ ಇವರ ತೋಟಕ್ಕೆ ಬಂದ ಬಹಳಷ್ಟು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಇವರು ಮೂಲತಃ ಕೇವಲ ಕಡಿಮೆ ತರಗತಿ ಓದಿದರೂ ಕೂಡ ಈ ಅಗ್ರಿಕಲ್ಚರಲ್ಲಿ ಮತ್ತು ತೋಟಗಾರಿಕೆ ಬೆಳೆಯಲ್ಲಿ ಇವರು ಬಹಳಷ್ಟು ಪರಿಣಿತಿ ಪಡೆದಾರೆ. ತಾವು ನೋಡ್ತಾ ಇದ್ದಾಗ ಇದು ದಾಳಿಂಬೆ ಬೆಳೆ ಈಗ ಭಾಳಷ್ಟು ರೋಗಗಳು ಬರಾಕತ್ತಾವೆ.
ಹ್ಞೂ
ಆದರೆ ಇವು ಕೆಳಗೆ ಭೂಮಿಯಲ್ಲಿ, ಯಾಕಂದ್ರೆ ಭೂಮಿಯ ಫಲವತ್ತತೆ ಇದ್ರನ್ನ ಬೆಳೆ ಒಳ್ಳೆಯ ರೀತಿ ತೆಗಿಲಿಕ್ಕೆ ಸಾಧ್ಯ.
ಹೌದು.
ಅದನ್ನು ಮಾಡ್ಕೊಂಡು ಇವ್ರು ಏನು ಮಾಡ್ತಾರೆ ರೀ, ಬಹಳಷ್ಟು ಸಗಣಿ ಗೊಬ್ಬರಗಳನ್ನು ಭೂಮಿಯೊಳಗೆ ಹಾಕ್ತಾರೆ ಅತಿ ಹೆಚ್ಚು. ನಂತರ ಜೊತೆಗೆ ನಮ್ಮ ತೋಟಗಾರಿಕಾ ವಿಶ್ವವಿದ್ಯಾಲಯದಿಂದ ಇವು ಕೆಲವೊಂದಿಷ್ಟು ಇವು ಬರ್ತಾವೆ ರೀ, ಸಾವಯವ ಇವು ಟ್ರೈಕೋಡ್ರಮ, ರೋಬೋಸೋಮ, ಬೆಸಲೋಸಿಸ್ ಇವೆಲ್ಲನೂ ತಂದು ಕೇಸಿ ಎಲ್ಲನೂ ಸೇರಿಸ್ಕರಣೆ ಮಾಡಿ ಇದ್ರ ಭೂಮಿ ಬಿಡ್ತಾರೆ.
ಹ್ಞೂ ಹ್ಞೂ
ಹೀಗಾಗಿ ಇವರಿಗೆ ಅಧಿಕ ಇಳುವರಿ ತೆಗೆಯಲು ಸಾಧ್ಯ ಆಗೈತೆ. ಸಗಣಿ ಗೊಬ್ಬರಕ್ಕೆ ಇವರು ದನಗಳದಾವೆ ಸರ್.
ದನ
ವಿಶೇಷವಾಗಿ ಇವರು ಸುಮಾರು ದನಗಳದಾವ, ಕುರಿಗಳದಾವ, ಆಕಳದಾವ, ಇವನು ಶೇಖರಣೆ ಮಾಡ್ತಾರೆ.
ಹಾಂ
ಜೊತೆಗೆ ಕಡಿಮೆ ಇತ್ತಪ್ಪ ಅಂತಂದ್ರೆ ಹೊರಗಿಂದ ಕೂಡ ತರ್ತಾರೆ ಇವರು. ತಂದೆ ಕೇಸಿ ಇವನು ಮಾ ಭೂಮಿಯೊಳಗೆ ಹಾಕ್ತಾರೆ. ಯಾಕಂತಂದ್ರೆ ಯಾವ ರೀತಿ ತಾಯಿ ದಷ್ಟಪುಷ್ಟ ಇದ್ರಪ್ಪ ಅಂತಂದ್ರೆ ಆಗಿನ ಗರ್ಭದಿಂದ ಬರುತ್ತ ಮಕ್ಕಳು ದಷ್ಟಪುಷ್ಟ ಇರ್ತಾವೆ. ಅದೇ ರೀತಿ ಭೂಮಿ ತಾಯಿ ಆಕಿ ಫಲವತ್ತತೆ ಇದ್ರಪ್ಪ ಅಂತಂದ್ರೆ ಅದರಿಂದ ಹೆಚ್ಚು ಇಳುವರಿ ನಾವು ತೆಗಿಬೋದು, ತೆಗಿಲಿಕ್ಕೆ ಸಾಧ್ಯ. ದೂರದ ಇವರು ಕಾಯಿಗಳನ್ನು ಲಾಸ್ಟ್ ಟೈಮ್ ನೋಡಿದವಲ್ರಿ,
ಎಲ್ಲ ಕಾಟದ ಕೆ ಜಿ ಮೇಲೆ ಬಂದು
ಹೌದು.
ಇವೆಲ್ಲ ಎಕ್ಸ್ಪರ್ಟ್ ಕ್ವಾಲಿಟಿ ಬಂದಿದ್ದು.
ಹ್ಞೂ
ಅದರಲ್ಲಿ ಒಂದು ಕೂಡ ಕಲೆ ಇದ್ದಿಲ್ಲ, ತ್ರಿಪ್ಸ್ ಇದ್ದಿದ್ದಿಲ್ಲ. ಭಾಳಷ್ಟು ನೋಡಲಿಕ್ಕೆಪ್ಪ ಅಂತಂದ್ರೆ ಎಲ್ಲ ಕಾಯಿಗಳನ್ನು ಮೀರಿಸುವಂಥ ಕಾಯಿದ್ದು. ಹೀಗಾಗಿ ಈ ಸದ್ಯ ಜಾಗದೊಳಗೆ ದೂರದ ಕಲ್ಕತ್ತಾ, ನಂತರ ಹೈದರಾಬಾದು, ನಮ್ಮ ನಂತರ ಆಮೇಲೆ ಇದು ಹಾಪ್ಕಾಮ್ಸು, ನಂತರ ಝಾನ್ಸಿ ಅಂದ್ರೆ ಉತ್ತರ ಪ್ರದೇಶ ಝಾನ್ಸಿ, ನಂತರ ದೆಹಲಿ, ಇವರೆಲ್ಲರೂ ಬಂದು ಇಲ್ಲೇ ಕಾಯಿ ನೋಡಿದ ತಕ್ಷಣ, ಪಡ ನೋಡಿದ ತಕ್ಷಣ ಬಿಡಲಿಲ್ಲ ರೀ ಅವ್ರು.
ಹ್ಞೂ
ಇಲ್ಲೇ ಜಾಗಕ್ಕೆ ಒಂದು ನೂರ ಅರವತ್ತೆರಡು ರೂಪಾಯಿ ಕೆ ಜಿ ಹಂಗೆ ಇಲ್ಲೇ ನಮಗೇನೂ ಖರ್ಚಿಲ್ಲದನ ತೆಗೆದುಕೊಂಡು ಹೋದ್ರು ಸರ್.
ಹ್ಞೂ ಇದು ಎಷ್ಟು ವರ್ಷದ ಬೆಳೆ ಇದೆ ಸರ್ ಈ ಸದ್ಯಕ್ಕೆ ಇದ್ದಿದ್ದು?
ಈಗ ಇದು ಎರಡನೇ ಬೆಳೆ ನೋಡಿ ಸರ್.
ಎರಡನೇ ಪೀಕ್.
ಇದು ನಂತರ ಅಲ್ಲಿ ನೋಡ್ತಾರ ತಾವು ಮೂರನೇ ಬೆಳೆ ರೀ, ದೊಡ್ಡ ಗಿಡ ಅದಾವು.
ಹ್ಞೂ ಎರಡು ಎರಡು ಹಾಂ ಹಾಂ
ಇದು ಎರಡನೇ ಬೆಳೆ ರೀ, ಸಣ್ಣ ಗಿಡ ಅದಾವು. ತದನಂತರ ಏನು ಸರ್ ಮೇನ್ ಇದಕ್ಕೆ ಕಳೆ ಗಿಡಗಳು ಸರ್.
ಹ್ಞೂ
ಜೊತೆಗೆ ಕಾಲ ಕಾಲಕ್ಕೆ ಅದಕ್ಕೆ ಏನು ಪೋಷಕಾಂಶಗಳು ಮೇನ್ ಸರ್, ಭೂಮಿ ಫಲವತ್ತತೆ ಹೆಚ್ಚು ಮಾಡೋದು.
ಹ್ಞೂ
ಈಗ ಎರೆಹುಳು ಗೊಬ್ಬರ ಆಗ್ಬೋದು, ನಂತರ ಈಗ ನಮ್ಮ ತೋಟಗಾರಿಕೆ ವಿಶ್ವವಿದ್ಯಾಲಯ ಜೀವಾಮೃತ ಅಂತಾರಲ್ಲ ಸರ್, ಜೀವಾಮೃತ ಮಾಡಿ ಕೇಸಿ ಸುಮಾರು ಏಳು ದಿನ ಕಾಲ ಒಂದು ಬ್ಯಾರಲ್ಲಿ ಕೂಡಿ ಹಾಕಿ ಅದನ್ನು ಕಳೆಯಾಗಿ ಮಾಡಿ ಸುಮಾರು ಏಳು ದಿವಸ ನಂತರ ಅದಕ್ಕೆ ನಾವು ಬಡ್ಡಿಗೆ ಅಥವಾ ಗಿಡದ ಪಕ್ಕದಲ್ಲಿ ಹಾಕ್ತೀವಿ ಸರ್.
ಹ್ಞೂ
ಹೀಗಾಗಿ ಭೂಮಿ ಫಲವತ್ತತೆ ಆಗ್ತದೆ ಸರ್. ಏನು ರೈತ ಮಿತ್ರ ಅಂತೇಳಿ ಎರೆಹುಳು ಸಿಕ್ಕಾಪಟ್ಟಿ ಬೆಳಿತಾವೆ.
ಹ್ಞೂ
ಹೀಗಾಗಿ ಭೂಮಿ ಫಲವತ್ತತೆ ಹೆಚ್ಚಾಗ್ತದೆ ಸರ್. ಹೀಗಾಗಿ ಅದಕ್ಕೆ ಯಾವುದೇ ಒಂದು ನಮ್ಮ ತೋಟದಲ್ಲಿ ಕಂಡು ಬಂದಿಲ್ಲ.
ಹ್ಞೂ.
ಹೊಸದಾಗಿ ಬೆಳೆಯೋರಿಗೆ ನಾವು ಕಿವಿ ಮಾತು ಹೇಳೋದು ಏನಪ್ಪ ಅಂತಂದ್ರೆ, ಇದು ಒಂದು ವಾಣಿಜ್ಯ ಬೆಳೆಗೆ ಆಗೋದ್ರಿಂದ ಇದಕ್ಕೆ ಎಷ್ಟು ನಾವು ಕಾಳಜಿಯಾಗಿ ಯಾವ ರೀತಿ ಒಂದು ತಾಯಿ ತನ್ನ ಮಗುವನ್ನು ದೇಖರೇಖೆ ಮಾಡಿ ಬೆಳೆಸುತ್ತಲ್ಲ, ಅದೇ ರೀತಿ ನಾವು ನಾವು ದಾಳಿಂಬೆಯನ್ನು ಬೆಳೆದಿದ್ದಾದಲ್ಲಿ ಎಲ್ಲ ಬೆಳೆಗಳನ್ನು ಮೀರಿಸುವಂಥ ಒಂದು ಆದಾಯವನ್ನು ಈ ಒಂದು ದಾಳಿಂಬೆ ಬೆಳೆಯಲ್ಲಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ.